ಅಮ್ಮ ನೋಡಿ ಇವಾಗೆಲ್ಲ ಅಡುಗೆಗೆ ರೆಡಿ ಮಾಡ್ಕೋತಿದ್ದಾರೆ. ಮತ್ತು ಒಳಗಡೆ ಎರಡು ತಟ್ಟೆ, ಓ ಅದರಲ್ಲೇ ಮಟನ್ ಐತೆ. ಇಲ್ಲೇ ಮಶ್ರೂಮ್ ಹಾಕೋತಾ ಇದ್ದೀನಿ. ನಮ್ಮವ್ವ nonveg ತಿನ್ನಲ್ಲ, ಸೊ ಅದಕ್ಕೇನೆ ಅವರಿಗೆ ಬೆಂಗಳೂರಿಂದಾನೇ ನಾವು ಮಶ್ರೂಮ್ ತಗೊಬಂದ್ಬಿಟ್ಟಿದ್ವಿ.
ಎಂತ ಇವ
ಅವಳು ನನ್ನ ತಂಗಿ ಬಂದು ಕೆಲಸ ಮಾಡ್ತಾ ಇದ್ದಾಳೆ.
ಏನಮ್ಮ
ಇಲ್ಲಿ ಶಾಂತ ಆಂಟಿಯವ್ರದ್ದು ಮಿಕ್ಸಿ ಆನ್ ಆಗದೆ ಪರದಾಡ್ತವ್ರೆ.
ಭೂಮಿ, ನಿಂಗೆ ಯಾವ ಸ್ಮೆಲ್ ಬರ್ತಾ ಮೂಸ್ಬಿಟ್ಟು ಅದನ್ನ ಬಿಸಾಕ್ಬಿಟ್ಟು ಚೆನ್ನಾಗಿರೋದನ್ನ ಮಾಡು.
ನಂಗೆ ಗೊತ್ತಾಯ್ತಾ ಇಲ್ಲ, ಇದೆಲ್ಲ ಕಪ್ಪುಗೈತೆ.
ಗೊತ್ತಾಗ್ಲಿಲ್ಲ ಅಂದ್ರೆ ಇಟ್ಬಿಟ್ಟು ಎದ್ದಾಡ್ರಿ ಅತ್ಲಾಗಿ. ಈ ಮಿಕ್ಸಿ.
ಇವಳು ನೋಡಿ ಹಿಂಗೆ ಎತ್ಕೊಬರೋದೆಲ್ಲ ಚೆನ್ನಾಗೈತೆ combination.
ಯಾವುದೇ ಆಗಲಿ ಮಾಡಿದ್ದು ತಿನ್ನಕ್ಕಾಗಲ್ಲವ.
Hi, good morning, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವಾಗ ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವಾಗ ಜಸ್ಟ್ ಎದ್ದಿದ್ದು. ನಮ್ಮವ್ವ ಎಲ್ಲ ಮರ್ಚಿಕ್ತಿದ್ದಾರೆ. ಓಕೆನಾ, ನಾನಿನ್ನು ಮರ್ಚೆ ಇಟ್ಟಿಲ್ಲ ಏನೋ. ಸೊ ಇವಾಗ ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ತಂಗಿ ಎಬ್ರಿಸಿದ್ಲು, ಎಲ್ಲ ಅಡುಗೆಗೆ ರೆಡಿ ಮಾಡ್ತಿದ್ದಾರೆ ಎದ್ದೇಳು ಅಂತ. ನಮ್ಮಮ್ಮ ನೋಡಿ ಇವಾಗ ಎಲ್ಲ ಅಡುಗೆಗೆ ರೆಡಿ ಮಾಡ್ಕೋತಿದ್ದಾರೆ. ಮತ್ತು ಅದು ಪಾತ್ರೆನ ಎಂತಕ್ಕಮ್ಮ ಮಟನ್ ಚೀಟಿಗೆ ಕೊಟ್ಟಿರೋದು. ಎತ್ತಮ್ಮ ಒಳ ಮುಚ್ಚಳದಾಗಿ ಅದ್ರೊಳಗಡೆ ಅದ್ರೊಳಗಡೆ ಎರಡು ತಟ್ಟೆ. ಓ ಅದರಲ್ಲೇ ಮಟನ್ ಐತೆ, ಇಲ್ಲೇ ಮಟನ್ ಇದೆ. ಎಷ್ಟು ಕೆ ಜಿನಮ್ಮ? ಮೂರು ಕೆ ಜಿ ಮಟನ್ನು. ಸುಮ್ಮನೆ ಗುಡ್ಡೆ ತಾನೇ ಕೊಡೋದು ಅಷ್ಟೇ. ಇವಾಗ ನಾನು ಕೂಡ ಫ್ರೆಶ್ ಅಪ್ ಆಗ್ಬಿಟ್ಟು ಬಂದು ಏನದು ಕೆಲಸ ಮಾಡ್ಕೊಳ್ಳೋಣ. ಇವತ್ತು nonveg ಅಲ್ವಾ, ಸೊ ಹೊಸ್ತಡ್ಕು. ಆಮೇಲೆ ಸಿಗ್ತೀನಿ ಗೈಸ್. ಫಿಲ್ಲಾಗೋಗಿದೆ, ಅದಕ್ಕೆ ಇಲ್ಲಿ ಬಂದು ಮುಖ ತೊಳ್ಕೊತಾ ಇರೋದು. ಫೇಸ್ ವಾಶ್ ಫ್ರೆಶ್ ಅಪ್ ಆಗ್ತವ್ರೆ. ಆ್ಯಂಡ್ ನಾನು ಇವಾಗ ಹೋಗಿ ಫ್ರೆಶ್, ನಾನು ಚಾನಲ್ಗೆ ಹೋಗ್ಬಿಡ್ಲಾ ಅಂಬಿಕಾ? ನೀನು ಇಲ್ಲಿ ಆಗಿದ ತಕ್ಷಣ ನಾನು ಇಲ್ಲೇ ಪ್ರೇ ಪೇಸ್ಟ್ ಆಯ್ತಾ,
ಹೋಗಿ ಬ್ರಷ್ ತಗೋ, ಬೇಗ ಬರು.
ಬ್ರಷ್ಷು ತಗೊಂಡು ಬರ್ತೀನಿ ತಾನು. ನಮ್ಮವ್ವ ಇವಾಗ ಏನು ಮಾಡ್ತಿದ್ದಾರೆ ಅಂದರೆ ಮಟನ್ ಎಲ್ಲ ಕಟ್ ಮಾಡ್ಕೋತಿದ್ದಾರೆ. ಅವರು ಅಲ್ಲಿ ಕಟ್ ಮಾಡಿ ಕೊಟ್ಟಿರ್ತಾರೆ ದೊಡ್ಡ ದೊಡ್ಡಕ್ಕೆ, ಅಂದರೆ ದಪ್ಪ ಪೀಸ್ ಕೊಟ್ಟಿರ್ತಾರೆ. ಸೊ ಅವರು ಇವಾಗ ಚಿಕ್ಕದಾಗಿ ಕಟ್ ಮಾಡ್ಕೋತಾ ಇರೋದು. ಮತ್ತೆ ಇದು ಕ್ರಾಸ್ ಆಗಿದೆ. ಮತ್ತೆ ನಾನಿಲ್ಲಿ ಮಶ್ರೂಮ್ ಹಾಕೋತಾ ಇದ್ದೀನಿ. ನಮ್ಮವ್ವ nonveg ತಿನ್ನಲ್ಲ, ಸೊ ಅದಕ್ಕೇನೆ ಅವರಿಗೆ ಬೆಂಗಳೂರಿಂದಾನೇ ನಾವು ಮಶ್ರೂಮ್ ತಗೊಬಂದ್ಬಿಟ್ಟಿದ್ವಿ.
ಎಂತ ಇವ ಪರಿಣಿತ ಬರಲ್ವಂತ.
ಸೊ ಇವಾಗ ಮಶ್ರೂಮ್ದು ಏನ್ ಮಾಡಕ್ಕಮ್ಮ? Mushroom Mushroom gravy ಒಂದೇ ತಿನ್ನತ್ತಾ?
Mushroom gravy.
ಓಕೆ, ಮಶ್ರೂಮ್ ಗ್ರೇವಿ ಮಾಡಕ್ಕಂತೆ. ಮಿಕ್ಸಿ ಆನ್ ಮಾಡ್ತೇನೆ ನಮ್ಮಮ್ಮ. ಮಿಕ್ಸಿ ಆನ್ ಮಾಡ್ಬಿಟ್ಟವ್ರೆ. ಆನ್ ಆಫ್ ಮಾಡಿ.
ಎರಡು ಕೈ ಎತ್ತಿ ಆಯಿ ಮಾಡ್ರಿ. ಹ್ಮ್.
ಯಾವ್ದು ಎಲ್ಲಿಗೆ ಹಾಕ್ಬೇಕು?
ಸೌದೆ ಮೇಲೆ ಕಂಡನ.
ಕಂಟನ ಸೌದೆ ಮೇಲೆ ಹಾಕ್ಬೇಕಾ?
ಹ್ಮ್. ಸೌದೆ ಮೇಲೆ ಹಾಕು, ಇರ್ಬೆ ತುಂಬ ಇರ್ಬೆ ತುಂಬ್ಕೊತಾವ ಕಣವ.
ಆಮೇಲೆ ಹಾಕೊಂಡ್ರೆ ಆಯ್ತು ಬಿಡು.
ಇಲ್ಲೇ ಐತೆ ಇಲ್ಲಿ.
ಎಲ್ಲ
ಎಲ್ಲ ಒಳಗಡೆ ಕೆಲಸ ಮಾಡ್ತಿದ್ರೆ ನಮ್ಮ ಕರಿಯ ಬಂದು ಮನ್ಗಿದ್ದಾನೆ. ಅವಳು ನನ್ನ ತಂಗಿ ಬಂದು ಕೆಲಸ ಮಾಡ್ತಾ ಇದ್ದಾಳೆ. ನೀರು ತುಂಬಿಸ್ತಾ ಇದ್ದಾರೆ ಅವರು. ಇವ್ರು ಸಾಂಗ್ ಹೇಳ್ಕೊಂಡು ಆ ಕಡೆಯಿಂದ ಈ ಕಡೆ ಓಡಾಡ್ತಾವ್ರ ಅಷ್ಟೇ, ಏನು ಕೆಲಸ ಮಾಡ್ತಾ ಇಲ್ಲ.
ಏನೇ ಮಾಡ್ತಿದ್ಯಾ?
ಇವಾಗ ಶಾಂತ ಆಂಟಿಯವರು ಮಿಕ್ಸಿ ಸ್ಟಾಪ್ ಮಾಡಿದ್ದಾರೆ.
ಅದನ್ನ ನಾನಿವಾಗ ಇವಾಗ ಇದನ್ನ ನಾನು ನೆನೆ ಹಾಕಿದ್ದೀನಿ. ಆಮೇಲೆ ಒಂದ್ ಸ್ವಲ್ಪ ಹೊತ್ತು ಆದ್ಮೇಲೆ ಕ್ಲೀನ್ ಮಾಡ್ಕೋಬೇಕಂತ. ಮಶ್ರೂಮ್ ನಾವ್ ಅಲ್ಲಿಂದ ತಂದಿರೋದಲ್ವಾ, ಸೊ ಒಂದ್ ಸ್ವಲ್ಪ ನೈಸ್ ನೈಸ್ ತರ ಆಗೈತೆ, ಕ್ಲೀನಾಗಿ ವಾಶ್ ಮಾಡ್ಕೋಬೇಕು.
ಉಪ್ಪಾಕ್ ನೆನೆ ಹಾಕ್ಬೇಕು, ಉಪ್ಪಲ್ಲಿ ನೆನೆ ಹಾಕ್ಬೇಕು,
ಅದಕ್ಕೆ ಉಪ್ಪು ಹಾಕ್ಬೇಕೇನಮ್ಮ?
ಉಪ್ಪಲ್ಲಿ ನೆನೆ ಹಾಕ್ಬೇಕು ಅದನ್ನ.
ಉಪ್ಪಲ್ಲಿ ನೆನೆ ಹಾಕ್ಬೇಕಾ? ಸರಿ, ಇವಾಗ ಉಪ್ಪಲ್ಲಿ ನೆನೆ ಹಾಕ್ತೀನಿ. ನಮ್ಮಮ್ಮ ಮಸಾಲೆಗೆ ರೆಡಿ ಮಾಡ್ಕೊತಾರೆ.
ಯಾರು ಹೇಳಿದ್ರು ಉಪ್ಪು ನೆನೆ?
ಅದು ಏನಾಯ್ತೋ ಉಪ್ಪಲ್ಲಿ ನೆನೆ ಹಾಕಿದ್ರೆ ಹುಳ ಏನಾದ್ರು ಇತ್ತು ಅಂದ್ರೆ ಹೊರಗೆ ಬರುತ್ತೆ.
ಇವಳೆ ನೋಡೋಣ. ಹ್ಮ್ ಏ
ಶಾಂತ ಆಂಟಿಯವರು ಅಡುಗೆ ಮಾಡುವ ಬ್ಯುಸಿಯಲ್ಲಿದ್ದಾರೆ.
ಯಾವುದೋ ಕೊಳ್ತಿರೋದು ಚೆನ್ನಾಗಿರೋದು ಒಂದು ತೆಗಿ ನೋಡಿ, ಯಾವುದೋ ಸ್ಮೆಲ್ ಬರ್ತದೆ.
ಹಾ ಹ್ಮ್ ನೋಡೋಣ, ಒಂದ್ ಸ್ವಲ್ಪ ನೆನೆ ಹಾಕಿದೀನಿ.
ನೆನೆ ನೆನೆ ಹಾಕುವಾಗಲೇ ಗೊತ್ತಾಗಲ್ವಾ?
ಅಲ್ಲ, ಆಮೇಲೆ ಹೋಗ್ಲಿ ನೆನೆ ಹಾಕ್ಲಿ ಅಂತ.
ಆಮೇಲೆ ಬೇರೆ
ಮಶ್ರೂಮ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ಇವರು.
ಅಲ್ಲ, ಇದೆಲ್ಲ ಈ ಕಪ್ಪುಗಿರೋದು ಕೊಳ್ತೋಗಿರೋದು ಚೆನ್ನಾಗಿರೋದೆಲ್ಲ ಚೆನ್ನಾಗಿರೋದು.
ಚೆನ್ನಾಗಿರೋದದು.
ನಾನು ಮಶ್ರೂಮ್ ಒಂದ್ಸಲನೂ ಕ್ಲೀನ್ ಮಾಡಿಲ್ಲ, ಹಂಗಾಗಿ ನನಗೆ ಗೊತ್ತೇ ಇಲ್ಲ, ಕ್ಲೀನ್
ನಂಬಿ
ಹಾ,
ಮಾಡಕ್ಕೆ ಬರ್ತಾ ಇಲ್ಲ ನಂಗೆ.
ಓಡ್ತಾನೆ ಇಲ್ಲ ಅವನಿಗೆ.
ಇವಾಗ ನಮ್ಮಮ್ಮ ತೋರ್ಸ್ಕೊಟ್ಬಿಟ್ಟು ಹೋದ್ರು. ಏನಮ್ಮ
ಇಲ್ಲಿ ಶಾಂತ ಆಂಟಿಯವ್ರದ್ದು ಮಿಕ್ಸಿ ಆನ್ ಆಗದೆ ಪರದಾಡ್ತವ್ರೆ.
ಇಷ್ಟೊತ್ತಕ ರುಬ್ಬಿದ್ರು, ಇವಾಗ ಮಿಕ್ಸಿ ಆನ್ ಆಯ್ತಾ ಇಲ್ಲ. ಅಮ್ಮ ಕೆಳಗಡೆ ಬಟನ್ ಒತ್ತು. ಈಗ ನೋಡು, ಹೊಸದೇ ಅಲ್ವಾ ಮಿಕ್ಸಿ ಅದು? ಓ, ಆನ್ ಆಯ್ತಾ ಇಲ್ಲ.
ಆನ್ ಆಗ್ತಾ ಇಲ್ಲ, ಸಖತ್ ಪರದಾಡ್ತವ್ರೆ, ಮುಖ ಎಲ್ಲ ಬಾಡೋಗೈತೆ. ಇಲ್ಲಿ ಭೂಮಿಕರು ನಗಾಡ್ತಾ ಇದ್ದಾರೆ, ಇಲ್ಲಿ ಮೋನಿಕರು ಪರ್ಕೆ ಹಿಡ್ಕೊಂಡು ಕಸ ಗುಡಿಸ್ತಾ ಇದ್ದಾರೆ.
ಜಾಸ್ತಿ ಹೀಟ್ ಆದ್ರೆ, ಜಾಸ್ತಿ ಲೋಡ್ ಆದ್ರೆ ಹಂಗಾಯ್ತದೆ.
ಇವರು ಇವಾಗ
ಹ್ಮ್ ನೋಡ್,
ಲೋಡ್ ಹಾಕಿಲ್ಲ, ಎರಡ್ ಸಲ ರುಬ್ತಾ ಇದೀನಿ ಕಣವ.
ಟಿಪ್ಸ್ ಕೊಡಕ್ಕೆ ಬಂದಿದ್ದಾರೆ.
ಅದು ಆನ್ ಮಾಡೋದು ಆನೇ ಆಗಲ್ಲ.
ಮತ್ತಿವಾಗ
ಆಯ್ತೈತೆ ಸ್ವಲ್ಪ ಹೊತ್ತು, ಅದೇ ಮುಚ್ಕೊಂಡು.
ಒಂದ್ ಐದ್ ನಿಮಿಷ ಬಿಟ್ಬಿಡಮ್ಮ, ಬೇರೆ ಕೆಲಸ ಮಾಡ್ಕೊ ಅಷ್ಟೇ.
ಹ್ಮ್ ಫಸ್ಟ್ ಹಾಕ್ಬಿಟ್ಟು ತಗೊಂಡ್ ಕೊಡು, ಅಮ್ಮ ಕೊಟ್ಬಿಟ್ಟು ನಡೀರೋ ಇದ್ದೀರ.
ಎಲ್ಲಿ ಇಲ್ಲೇನಾ?
ಆಗಿದಾಗ್ಲಿ ಹಣೆ ಬರ.
ಆಂಟಿ ಇದೆಲ್ಲ ನೋಡಿಲಿ
ಚೆನ್ನಾಗಿರೋದು.
ಅಮ್ಮ, ಇದೆಲ್ಲ
ಭೂಮಿ ನಿಂಗೆ ಯಾವ ಸ್ಮೆಲ್ ಬರ್ತಾ ಮೂಸ್ಬಿಟ್ಟು ಅದನ್ನ ಬಿಸಾಕ್ಬಿಟ್ಟು ಚೆನ್ನಾಗಿರೋದನ್ನ ಮಾಡು.
ನಂಗ್ ಗೊತ್ತಾಯ್ತಾ ಇಲ್ಲ, ಇದೆಲ್ಲ ಕಪ್ಪುಗೈತೆ.
ಗೊತ್ತಾಗ್ಲಿಲ್ಲ ಅಂದ್ರೆ ಇಟ್ಬಿಟ್ಟು ಎದ್ದಾಡ್ರಿ ಎತ್ತಾಗಿ. ಈ ಮಿಕ್ಸಿ ಓಡ್ತಾ ಇಲ್ಲ ಅಂದ್ರೆ ನೀವು ಒಂದ್ ಕೇಳ್ತಾ ಇರ್ತೀರಿ ಅಲ್ಲಿ.
ಶಾಂತ ಆಂಟಿಯವ್ರಿಗೆ ಬಿ ಪಿ ರೇಸ್ ಆಗ್ಬಿಡದೆ.
ಇನ್ನ ಏನೇ ಮಿಕ್ಸಿ ಟೆನ್ಷನ್ ಅವ, ನಿನ್ ಮಿಕ್ಸಿ ಆನ್ ಆಯ್ತಾ ಇಲ್ಲ.
ನಂಗೆ ನಿನ್ ಮಿಕ್ಸಿ ಓಡ್ತಾ ಇಲ್ಲ.
ಗಂಗೆಯವರು ಬಂದ್ರು ಈಗ.
ಅವ್ರು ಮಟನ್ ಕಟ್ ಮಾಡ್ಕೊ ಬರಕ್ಕೆ ಹೋಗಿದ್ರು.
ಮಟನ್ ಕಟ್ ಮಾಡ್ಕೊಂಡು ಬರಕ್ ಹೋಗಿದ್ರು ಹೊರಗಡೆ.
ಕರೆಂಟ್ ಐತಿ.
ಬೋಟಿ ಪಲ್ಯಕ್ಕೆ ಪರಂಗಿಕಾಯಿನ ನಮ್ಮಮ್ಮ ಇವಾಗ ಕಟ್ ಮಾಡ್ಕೊಂಡ್ರು. ಆಮೇಲೆ ಇಲ್ಲಿ ಮಟನ್ ಎಲ್ಲ ತೊಳ್ಕೊಬಂದಾಯ್ತು. ಆ್ಯಂಡ್ ಇಲ್ಲಿ ನಾನು ಏನು ಕಾಫಿ ಟೀ ಮಾಡ್ತಾ ಇದ್ದೀನಿ. ಎಲ್ಲ ಪಾಪ ಸುಸ್ತಾಗಿರ್ತಾರೆ ಅಂತ. ಇದು ಕಳ್ಬೋಟಿ. ನಮ್ಮವ್ವ ಏನಾಯ್ತು ಅಂದರೆ ಮಿಕ್ಸಿ ಯಾಕೋ ಆನ್ ಆಯ್ತಾ ಇಲ್ಲ, ಅದಕ್ಕೇನೆ ಒಳಕಲ್ಲಲ್ಲಿ ರುಬ್ತವ್ರೆ. ಒಳಕಲ್ಲಲ್ಲಿ ಎಷ್ಟೋ ತನಕ ರುಬ್ತೀಯವ. ಇದು ಇವಾಗ ಮಸಾಲೆಗೆ ನಮ್ಮಮ್ಮ ಆಗಲೇ ಹಾಕೊಂಡ್ರು, ಮಿಕ್ಸಿ ಆನ್ ಆಗಲಿಲ್ಲ. ಸೊ ಇವಾಗ ಒಳಕಲ್ಲಲ್ಲಿ ರುಬ್ತಾ ಇರೋದು. ಇವಾಗ ನಮ್ಮಮ್ಮ ಗೀ ರೈಸ್ ಮಾಡ್ತಾರೆ. ಈಗಲೇ ಮಾಡ್ತಿದ್ಯಮ್ಮ? ಈಗಲ್ಲ, ಬಾಳೆಕಾಯಿ ಬೇಯಕ್ಕಿಟ್ಟಿರೋದು. ಇವತ್ತು ಗೀ ರೈಸ್ special. ನಮ್ಮ ಮಾಮ ಕಾಯಿ ಸುಳಿತವ್ರೆ, ನಾನು ಟೀ ಮಾಡ್ತಾ ಇದ್ದೀನಿ.
ಅವ್ವ ತೊಳಿನ ಇದ್ರೊಳಗೆ ಯಾಕೆ ಆಡ್ತಾನವ?
ಆಮೇಲೆ ಕಾಯಿ ತುರ್ಕೋಬೇಕು ಇದಕ್ಕೆ, ಯಾವುದಕ್ಕೆ,
ಇದ್ರೊಳಗೆ ಯಾಕೆ ಆಡ್ತಾನ?
ಏನು ಬೇಡ, ನೀರು ಎತ್ಕೊ.
ಗೀ ರೈಸ್ಗೆ. ಒಂದು ನೀರೆಲ್ಲ ಮಾಡ್ಕೋಬೇಕು ಹೇಳು, ಇಲ್ಲೇ ಬರುತ್ತಾ? ನನಗೆ ಇವಾಗ ಚಿಕನ್ ತೊಳೆಯೋಕೆ ಹೇಳೋರೆ, ಚಿಕನ್ ವಾಶ್ ಮಾಡ್ಕೋತಾ ಇದ್ದೀನಿ. ಒಳಗಡೆ ಎಲ್ಲ ರೆಡಿ ಮಾಡ್ಕೋತಿದ್ದಾರೆ ಅವರು. ಸೊ ಇವಾಗ ಚಿಕನ್ ಸಾಂಬಾರ್ ನಮ್ಮನೇಲಿ ಅದನ್ನೇ ಮಾಡ್ತಾ ಇರೋದು. ನಂದಾಯ್ತು, ಬೇಗ ಬೇಗ ಚಿಕನ್ ತೊಳ್ಕೊಟ್ಬಿಡೋಣ, ಇಲ್ಲಿ ಕರೆಂಟ್ ಹೋಗ್ಬಿಡುತ್ತೆ, ಆಮೇಲೆ ರುಬ್ಕೊಳಕ್ಕೆಲ್ಲ ಕಷ್ಟ ಅಂತ. ಚಿಕನ್ ತಿನ್ನೋರ್ಗೆ ಚಿಕನ್ ಅಂತ. ಯಪ್ಪ, ನನಗೆ ಬ್ಯಾಕ್ ಪೈನ್ ಬಂದ್ಬಿಟ್ಟೈತೆ. ಚಿಕನ್ನ ಸರಿಯಾಗಿ ವಾಶೇ ಮಾಡಿರಲಿಲ್ಲ. ಸೊ ಇವಾಗ ಎಷ್ಟೊತ್ತಿಂದ ಒಂದು ಅರ್ಧ ಗಂಟೆ ಆಯಿತು, ಅರ್ಧ ಗಂಟೆಯಿಂದ ವಾಶ್ ಮಾಡಿದ್ದಾಯಿತು. ಸೊ ಇವಾಗ ತಗೊಂಡೋಗಿ ಕೊಡಬೇಕು. ಅದು ಸೀದಿಸ್ಬಿಟ್ಟು ಏನ್ರ ಮೇಲೆ ಇಟ್ಟಿರಂಗಿದ್ದಾರೆ, ಅದೆಲ್ಲ ಅಂಟ್ಕೊಂಡೈತೆ. ಫೈನಲಿ ಆಯಿತು.
ಇವೆರಡು ಒಂದೇ ಸೇಮ್ ಕುಕ್ಕರ್ ತಾನೇ?
ಚಿಕನ್ ಎಲ್ಲ ತೊಳ್ಕೊಂಡು ಬರೋಷ್ಟರಲ್ಲಿ ಆಗಲೇ ಗೀ ರೈಸ್ಗೆಲ್ಲ ಒಗ್ಗರಣೆ ಹಾಕಿ ಮಾಡಾಗೈತೆ. ಕಾಯಿ ಎಲ್ಲಿ ರುಬ್ಕೊಂಡಮ್ಮ? ಇದು ಮಟನ್ ಬೇಯಿಸ್ಕೋತಾ ಇರೋದು. ಅಮ್ಮ ಮಟನ್ ಎಂತಕ್ಕೆ ಬೇಯಿಸ್ಕೋತಿದ್ಯಾ ಸಾಂಬಾರ್ಗ?
ಹ್ಮ್.
ಕಾಯಿ ಎಲ್ಲಿ ರುಬ್ಕೊಂಡೆ?
ಕಾಯನ್ನು ಗೀರೈಸ್ಕೆ.
ಗೀ ರೈಸ್ಗೆ ಅಲ್ಲ,
ಅವ ಖಾರ ಆಯ್ತಾ?
ಯಾರು ನೀನು
ಒಳಕಲ್ಲಲ್ಲೇ ರುಬ್ಕೊಂಡಮ್ಮ?
ಹ್ಞೂ.
ಅಷ್ಟೊಂದೇನು ಖಾರ ಇಲ್ಲ.
ಒಳಕಲ್ಲಲ್ಲಿ ರುಬ್ಕೊಂಡಿರೋ ಟೇಸ್ಟ್ ಸಖತ್ತಾಗಿರತ್ತೆ.
ಖಾರ ಇಲ್ವಾ?
ಈಗ ಗೊತ್ತಿಲ್ಲ, ನೋಡ್ತಾ ಹಾಕೊಂತ.
ಇದೇನು ಸಣ್ಣ ಕುಕ್ಕರ್ಗೆ ಹಾಕಿದ್ಯಾ?
ನಾನು ಅಲ್ಲೋಸಿ ಹಾಕಿದ್ದೀನಿ ಅದಕ್ಕೆ ಕಣ.
ಇದಕ್ಕೆಲ್ರಿಗೂ ಆಗುತ್ತೆ. ಸಣ್ಣ ಕುಕ್ಕರಲ್ಲಿ ಹಾಕೊಂಡಿದ್ಯಲ್ಲ ರೈಸು.
ಆಗುತ್ತೆ.
ಹ್ಞೂ ಏನೋ ಇದು ಸಾಂಬಾರ್ಗಾ?
ಹ್ಞೂ.
ಖಾರ ಪುಡಿಲಿ ಬೇಯಾಕ್ಬಿಟ್ರೆ ಆಯಿತು. ಒಳಕಲ್ಲಲ್ಲಿ ಊಟ ಚೆನ್ನಾಗಿರುತ್ತಲ್ಲ ನಮ್ಮ. ಹಾಲು ಹಾಕಿದ್ಯಾ ನಮ್ಮ? ನಾರ್ಮಲ್ಲು ಮಾಮೂಲಿ ಹಾಲು?
ಹ್ಞೂ, ಕಾಯಲ್ಲಿ ಒಂದೇ.
ಕಾಯಿ ಒಂದೇನಾ? ಮತ್ತೆ ಹಾಲು ಹಾಕ್ತೀನಿ ಅಂದಲ್ಲ, ಇನ್ನೂ ರುಬ್ಬಾಗಿಲ್ವಾ ನಿಂದು?
ಅದೆಲ್ಲ ರುಬ್ಬಿಸ್ಕೊಂಬತ್ತೀನಿ ಅಂತ ಹೇಳಲಿಲ್ವಾ?
ನಾನಲ್ಲಿ ಚಿಕನ್ ಇದು ಮಾಡ್ತಿದ್ನಲ್ಲ, ತೊಳಿತಿದ್ನಲ್ಲ, ಸಿಕ್ಕಾಪಟ್ಟೆ ಗಲೀಜಿತ್ತು ಚಿಕನಲ್ಲಿ.
ಹಾಂ ಹ್ಞೂ, ಅದಕ್ಕೆ ಮುಂದೆ ನಾನು ಇಲ್ಲಿ ಕಲ್ಲಲ್ಲಿ
ಹ್ಞೂ ಹ್ಞೂ
ಮುಚ್ಬಿಡವ.
ಆಡಿಸ್ತಾ ಇದ್ದೀನಿ.
ಕರೆದಿದ್ರೆ ಅಲ್ಲಿ ಹೋಗಿ ರುಬ್ಕೊ ಬರ್ತಿದ್ದೆ.
ಹಾಂ, ಕರೆಂಟ್ ಇಲ್ವಲ್ಲ, ಏನು ರುಬ್ತಿ?
ಕರೆಂಟ ಇಲ್ವಾ? ಓ, ಅಂತೂ ಇಂತೂ ಕರೆಂಟ ತೆಗ್ದ್ಬಿಟ್ಟವ್ರೆ.
ಬಂತಲ್ಲ ನೀನು.
ನಮ್ಮ ಅವ್ವಂಗೆ ಈ ಕೆಲಸ ಒಳಕಲ್ ಮುಂದೆ ಕೂಡ್ಸ್ಕೊಂಡು ಕೂಡ್ಸ್ಬಿಟ್ಟಿರೋದು ಒಳಕಲ್ ಮುಂದೆ.
ನೋಡು, ಉಪ್ಪು ಹಾಕಿಲ್ಲ ಹಾಕಿಲ್ಲಲ್ಲ.
ಅಮ್ಮ, ನೆಕ್ಸ್ಟ್ ಏನು ಕೆಲಸ?
ಏನು ಮಾಡ್ತೀಯ ನೋಡು.
ಏನು ಮಾಡ್ಬೇಕು ನೀನೇ ಹೇಳ್ಬೇಕು, ನನಗೆ ಗೊತ್ತಿಲ್ಲ ಏನು ಮಾಡಬೇಕು ಅಂತ. ಅವ್ರು ಹೇಳಿದ್ ನಾವು ಮಾಡೋದು. ಎಲ್ಲ ಆದಮೇಲೆ ತೋರಿಸ್ತೀನಿ, ನೀವು ಮಾಡ್ತಾ ಇರಿ. ಎಲ್ಲ ರೆಡಿ ಆಗಲಿ ಗೈಸ್, ಎಲ್ಲ ರೆಡಿ ಆದಮೇಲೆ ತೋರಿಸ್ತೀನಿ. ನನ್ನ ತಂಗಿ ಶಿವಮೊಗ್ಗ ಹೋಗಿದ್ದಾಳೆ, ಟಿಕೆಟ್ ಇಸ್ಕೊ ಬರೋಕೆ ಮರ್ತ್ಬಿಟ್ಟಿಲ್ಲ, ಹೋಗಿ ಇವಾಗ ಇಸ್ಕೊ ಬರಕ್ಕೆ ಹೋಗಿದ್ದಾಳೆ. ಇದಂತೂ ನಾನು ತೊಳಿಬೇಕಾದ್ರೆ ಬಿಟ್ಟ ಇಲ್ಲ, ಹಿಂದೆನೇ ಕೂತಿರುತ್ತೆ ಇದೊಂದು ಓತಿಕೆತ ಓತಿಕೆತ ಆಡ್ದಂಗೆ ಆಡ್ ಆಡತ್ತಿದು ನಾಯಿ ಅಲ್ಲ ಅದು ಓತಿಕೆತ. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಬೇಕು ನಾನು. ಸೊ ಸ್ಮೆಲ್ ಬಂದ್ಬಿಡುತ್ತೆ ಇಲ್ಲ ಅಂದರೆ. ಇವಾಗ ವಾಶ್ ಮಾಡ್ಕೋತೀನಿ ಅದನ್ನು. ಬರ್ಲು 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 ಪರ್ಕೆನೇ ಇಲ್ಲ, ಹಂಗೆ ನೀರು ಉಯ್ತೀನಿ ನೋಡೋಣ. ಹೋಗಿ ಥೂ, ಇಲ್ಲೇ ಐತೆ. ಹೇ ಹೋಗೋ ಕಡೆ. ಕೆಲ್ಸದ ಬಿಸಿಲಿ ಮಾತಾಡ್ಸಿಲ್ಲ ಅಂದ್ಬಿಟ್ಟು ನಾವೆಷ್ಟು ಕರೆದ್ರು ಮಾತಾಡಿಸ್ತಾನೆ ಇಲ್ಲ. ಬಂದು ಮುಖದ ಹತ್ರ ಕುತ್ಕೊಂಡ್ರೆ ಕರೆದ್ರೆ ಮುಖ ತಿರುಗಿಸ್ಕೊಂಡು ಕುತ್ಕೋತಾನೆ.
ಯಾಕೆ ಸಪ್ಪಗಿದೆ ಹೇಳು?
ಯಾಕಪ್ಪ ಸಪ್ಪಗಿದ್ಯಾ? ಹಾಂ, ಇವಾಗ ಚಿಕನ್ ಪೀಸ್ ಕೊಡ್ತೀನಿ ಆಯ್ತಾ ನಿಂಗೆ? ಚಿಕನ್ ಪೀಸ್ ಕೊಡ್ತೀನಿ, ಮಾತಾಡಬೇಕು ನೀನು. ಇಷ್ಟೊಂದು ಆಕ್ಟಿವ್ ಆಗಿರ್ತೀಯ, ಇವತ್ತು ಯಾಕೆ ಹಿಂಗಿದ್ಯಾ? ಹೋಯ್ ನೋಡ ಇಲ್ಲಿ, ಯಾಕೋ ಯಾಕೋ? ಹಾಂ ಓನಮ್ಮ ಕರಿಯೋಣ. ಏಯ್ ನೈಸ್ ಮಾಡಬೇಕು ಗೈಸ್ ಇದಕ್ಕೆ, ಇಲ್ಲಾಂದ್ರೆ ಅಲ್ಲಿ ತನಕ ತಿರ್ಗಲ್ಲ ಇವನು. ಏಯ್ ಗೀ ರೈಸ್ ರೆಡಿ. ಲೈಟ್ ಹಾಕ್ತೀನಿ. ಗೀ ರೈಸ್ಗೇನಮ್ಮ?
ಏನು ಗೀ ರೈಸ್ಗೆ?
ಅಲ್ಲ, ಗೀ ರೈಸ್ಗೆ ಕುರ್ಮಾ ಏನು ಒಂದೇ?
Chicken gravy.
Chicken ಗ್ರೇವಿನ ಹಾಕಿ. ಚಿಕನ್ ಗ್ರೇವಿ ಚೆನ್ನಾಗಿರತ್ತಾ?
ಹ್ಞೂ.
ತಲೆ ಹಿಡ್ದು ಬಿಟ್ಟೈತಾ?
ತಡ ಹಿಡ್ದು ಬಿಟ್ಟೈತೆ ಕುಕ್ಕರಲ್ಲಿ, ಸಾಕಾಗಿದೆ. ಅದಕ್ಕೆ ಮಿಕ್ಸಿಂಗ್.
ಅದರಲ್ಲಿ ಮಿಕ್ಸ್ ಮಾಡ್ಕೊಳಕ್ ಆಗಲ್ಲ, ಅದಕ್ಕೆ ಇದ್ರಲ್ಲಿ ಮಿಕ್ಸ್ ಮಾಡ್ತಾ ಇದ್ದೀನಿ.
ಹ್ಞೂ ಅಲ್ಲಿ ನಮ್ಮ ಅವ್ವಂಗೆ ಮಶ್ರೂಮ್ದು,
ಚಿನ್ನು
ಅಲ್ಲಿ ಅಲ್ಲಿ ಇಡು ಅಲ್ಲಿ.
ತಟ್ಟೆ ಮುಚ್ಚಬೇಕು.
ಮತ್ತು ಇಲ್ಲಿ ಚಿಕನ್ಗೆ
ನೋಡಮ್ಮ, ಅದ ಬಾಗಿಲು ತಕ್ಕೊಂಡೋಗಿದ್ದ.
ಗ್ರೇವಿ, ನೆನ್ನೆದು ಬೋಂಡ, ಸಾಂಬಾರ್ ರೆಡಿ.
ತೆಗಿತಾ
ಇಲ್ಲೂ ಏನೋ ಆಗ್ತಿದೆ, ಏನಿದು ನೋಡಿಲ್ಲ, ನೋಡ್ತೀನಿ.
ಪಲ್ಯ ತಿರ್ಗೋತಿದ್ದೀನಿ
ಚಿಕನ್ನು ಗೈಸ್, ಚಿಕನ್ನು. ಆ ಚಿಕ್ಕ ಬಂಡಿಗೆ ದೊಡ್ಡ ಪ್ಲೇಟ್ ಮುಚ್ಚಿಬಿಟ್ಟವ್ರೆ.
ಈಗ ಮಾಡ್ತಾ ಇಲ್ವಾ ಅವರು?
ಕೊಡದ ಅದು ತೊಳೆಯ
ಇಂಥದ್ದು ಮಾಡು ಅಂತ ಹೇಳ್ಬಿಟ್ಟು ಮಾಡಿಸ್ಬೇಕು.
ಹ್ಮ್ ಮಾಡ್ಸಕ್ ಸಣ್ಣ ಮಕ್ಳ
ಇದೇನು?
ನಮ್ಗೇನು ಗೊತ್ತಿರುತ್ತೆ, ನೀವೇನೇನೋ ಮಾಡ್ತಿರ್ತೀರಾ,
ಬೇಡ,
ಈಗ ಅವ್ರು ಅವ್ರು ಅವಳಿಗೆ
ನಮಗೆ
ಇದು ಎಸಿ.
ನಾನು ಹೇಳ್ತೆ, ನೀರ್ ತುಂಬಿದ್ಲು,
ಗೊತ್ತಾಗಲ್ಲ.
ಅಮ್ಮ, ಇದು ಬೇಡ ತಾನೇ?
ಅವ್ಳ ಪಡಿಗಳು ನೀರ್ ತುಂಬಿದ್ಲು, ಅವಳು ಏನೇನ್ ಬೇಕೆಲ್ಲ ಹೆಚ್ಚಿಕೊಟ್ಲು.
ಇದು ಎಸಿ ಅಂತ ಹೇಳ.
ಏ ಇರ್ಲಿ ಬಿಡು,
ಅಮ್ಮ ನಾನು ಮಾಡಿದ್ದೀನಿ ಇಲ್ಲ ಅಂತ ಹೇಳ್ಬೇಡ, ನೋಡೋ ಮೇಲೆ.
ಅದು ಹೇಳಿಸ್ಕೊಳ್ದೆ ಮಾಡೋ ಕೆಲಸ ನಾನು ಹೇಳ್ತಾ ಇರೋದು.
ಹಾಂ, ಹೇಳಿಸ್ಕೊಳ್ತಾರೇನಾ?
ಅವ್ಳು ಹೇಳ್ ಅವಳಿಗೇನು ಹೇಳಿಲ್ಲನೋ ಮಾಡ್ತಾವಳೆ, ಹಂಗೆ ನೀನು ಮಾಡ್ಬೇಕು.
ಹ್ಞೂ ನಾ ನಮಗೆ ಗೊತ್ತಿದ್ರೆ ತಾನೇ ಏನು ಮಾಡಬೇಕು ಅಂತ, ಅದಕ್ಕೆ
ನಾವ್ ಹೇಳೋಕೆ ಸಣ್ಣ ಮಕ್ಳಲ್ಲ, ನೀನು ಸಣ್ಣ ಮಕ್ಳ ಹೇಳಿ ಹೇಳಿ ಮಾಡಕ್ಕೆ
ಹಂಗಲ್ಲ.
ಇದು ತೊಳ್ದ
ಏನು ಕೆಲಸ ಐತೆ ಇಂಥದ್ದೈತೆ ಮಾಡ್ರಿ ಅಂತ ಅಂದರೆ ಆರಾಮಾಗಿ ಮಾಡ್ತೀನಿ ನಾನು.
ತೊಳ್ದಿದ್ಯಾ? ಇಲ್ಲ, ಅದನ್ನೇ ನಾನು ಹೇಳ್ತಾ ಇರೋದು.
ಇವ್ರೇನ ಐತೆ ಹೇಳ್ತವ್ರೆ ಅದನ್ನೆಲ್ಲ ಮಾಡ್ತಿದ್ದೀನಿ.
ಅಲ್ಲ, ನಾನು ಅದನ್ನೇ ಹೇಳ್ತಿರೋದು, ಅವಳಿಗೆ ಹೇಳ್ಬಿಟ್ಟು ಮಾಡ್ತಾ ಇಲ್ವಲ್ಲ ಅಂತ.
ಆದರೆ ಹಿಡ್ಕೊಳ್ಳೆ ಇಲ್ಲಿ ಹೊತ್ಕೊಂಡೋಯ್ತೀನಿ. ಇದೇ ಇಷ್ಟಪ್ಪ ಐತೆ.
ಅವ್ವ ತಾಯಿ ಪಾತ್ರೆ ತಕ್ಕೊಟ್ಟಿಯ ಮೇಕ್ ಹೋಗು, ಅಲ್ಲಿ ಮೇಲುಕ್ ನಡಿ, ಬರ್ತೀನಿ ನಾನು.
ಆ ನೀನೇನು ಬರ್ಬೇಡ ಬಿಡು, ನಾನೇ ತೊಳ್ಕೊ ಬರ್ತೀನಿ.
ಓ ಇಲ್ಲ, ನೀನ್ ಬೇಕು ಅನ್ನೋದು ಇಷ್ಟ ಆಗೋದು.
ಅಯ್ಯೋ ಏನ್ ಇಷ್ಟು ತೊಳ್ಕೊ ಬರಕ್ ನನ್ ಕಷ್ಟನೇ. ಇವಳು ನೋಡಿ ಹಿಂಗೆ ಎತ್ಕೊ ಬರೋದೆಲ್ಲ ಬಿಡಿ. ಒನ್ ಟ್ರಿಪ್ ಎತ್ಕೊಂಡಾಗಾಯ್ತು, ಇವಾಗ ಸೆಕೆಂಡ್ ಟ್ರಿಪ್. ನಾನು ನೈಟಿಗೆ ಸಾಕಾಗೋದೇ ಇಲ್ಲ, ಇಳಿಸ್ಬೇಕೇನೋ. ಹೋಗ್, ಬಾಯ್ ಬಾಯ್.
ಮಟನ್ ಚೆನ್ನಾಗಿಲ್ವಂತೆ, ಅಯ್ಯೋ ಬೇಡ.
ತಗೋ ತಟ್ಟೆ ಅಮ್ಮ. ಅಡುಗೆ ಆಯಿತು, ಇವಾಗ ಊಟ. ನಾನು ಎಲೆ ಎಲೆ ಒಳಗೆ ಹಾಕೋತೀನಿ.
ಇನ್ನೊಂದು ಮಾಡ್ತೀನಿ.
ಎಲೆ ಹೆಂಗಾಗೈತಲ್ಲ ಅಮ್ಮ. ಎಲ್ಲಿ ಕೂತ್ಕೊಳ್ಳ ನಾನು?
ಹ್ಞೂ
ಇಲ್ಲಿ ಕೂರ್ಲಾ?
ಹ್ಞೂ
ಆಮೇಲೆ ಮಟನ್ ಸಾರಾ,
ಇರೋದನ್ನು ಇದ್ದಂಗೆ ಐತೆ ಅದು.
ಹಾಕೊಂಡ್ರೆ ಊಟ ಮಾಡಿ, ಮಟನ್ ಸಾರು ಪಟನ್ ಸಾರು ಏನು
ಗೀ ರೈಸ್ ಅಲ್ಲ, ಆಮೇಲೆ ಮಟನ್ ಸಾರ ಅಂತ.
ಹ್ಞೂ
ಇಲ್ಲಿ ವಿಡಿಯೋ ವೀಡಿಯೋ ಮಾಡಕ್ಕೆ ಕುಂತ್ಕೊಂತಾರೆ.
ನೋಡು, ನೀನು ವಿಡಿಯೋ ಹಿಂಗೆ ಮಾತಾಡಿದ್ರೆ ನೋಡ್ದವ್ರು ಬೈತಾರೆ ನಿನಗೆ, ಏನು ಹಿಂಗೆ ಮಾತಾಡ್ತಾರೆ ಇವರು ಅಂತ.
ನನಗೆ ಯಾಕೆ ಬೈತಾರೆ?
ಹಾಕೊಳ್ಳಿ.
ನೀನು ಬೈತಾ ಇರ್ತೀಯಲ್ಲ, ಅದಕ್ಕೆ ಯಾವಾಗಲೂ.
ಅಲ್ಲಿ ಫೋನ್ ಇದ್ರೆ ಕೊಡ್ತೀನಿ ನಂದು. ಪಾಪಮ್ಮ ಅವಳ ಅಂಬಿಗೆ ಮಾಡ್ತೀನಿ.
ಗೋಡಂಬಿ ಹಾಕ್ಬೇಕಾಗಿತ್ತು.
ಹ್ಞೂ ಗಾಳಿ ಆಂಜನೇಯನ ದೇವಸ್ಥಾನ ಎಲ್ಲ ಐತೆ ಶಿವಮೊಗ್ಗದಲ್ಲಿ, ಅಲ್ಲಿ ಬರ್ತಾ ಇದ್ದೀನಿ ಬಸ್ಸಲ್ಲಿ. ಅಪ್ಪ ಇನ್ನೇನಾಗಲ್ಲ ಮಟನ್ ಸಾರು.
ಓಯ್
ಏ ಬೇಜಾರು ಬಿಡ್ತಾರೆ.
ಏನು ಒನ್ ಟೈಮ್ ತಿನ್ನೋದಲ್ಲ, ನೀನೇನು ಬೆಳಿಗ್ಗೆ ತಿಂತೀಯೋ ಮಧ್ಯಾಹ್ನ ತಿನ್ನೋದಿಲ್ಲ, ಸಂಜೆ ಒನ್ ಟೈಮ್ ಏನೋ ತಿನ್ಕೋತೀರ ಅಷ್ಟೇ, ಇನ್ನೇನು ಬೇಜಾರು.
ಹೆಂಗಾರು ತಿಂದು ಹೆಂಗಂಗಿಲ್ಲ.
ಹ್ಞೂ
ಹಾಕು, ರೈಸ್ ಬೇಕಾರೆ.
ಚೆನ್ನಾಗೈತೆ ಗೀ ರೈಸ್ ಕಾಂಬಿನೇಷನ್.
ಯಾವುದೇ ಆಗಲಿ ಮಾಡಿದ್ದು ತಿನ್ನಕ್ಕಾಗಲ್ಲವ.
ಏನಮ್ಮ ಬಿರಿಯಾನಿ, ಅಮ್ಮ ಬಿರಿಯಾನಿ ಮಸಾಲೆ ಜಾಸ್ತಿ ಆಯ್ತು.
ಆಮೇಲೆ ಒಂದು ಮೂರು ಗಂಟೆ.
ಈ ಟೈಮ್ ಕರೆಕ್ಟಾಗೈತೆ.
ಈಗ ಮಸಾಲ ಹಾಕಿಲ್ವಲ್ಲ.
ಹ್ಞೂ ಅದೇ ಈ ಟೈಮ್ ಇದು ಗೀ ರೈಸ್ ಕರೆಕ್ಟಾಗೈತೆ. ಇದು ಸೆಕೆ ಅಂದ್ಬಿಟ್ಟು ನಾವೆಲ್ಲ ಇಲ್ಲೇ ಹೊರಂಡದಲ್ಲಿ ಮಲ್ಕೊಂಡಿದೀವ. ಅಲ್ಲಿ ಆ ಕಡೆ ನನ್ನ ತಂಗಿನ, ಆಮೇಲೆ ನಮ್ಮಮ್ಮ ನನ್ನ ತಂಗಿ ಎಲ್ಲ ಇಲ್ಲೇ ಮಲಗಿದ್ರ. ನಮ್ಮ ರಾಮುನು ನಮ್ಮ ಜೊತೆ ಇಲ್ಲೇ ಮಲ್ಗೋನೆ. ಅವನು ಸಖತ್ತಾಗಿ ನಿದ್ದೆ ಮಾಡ್ತಾವ್ ನೋಡು. ನಾನು ಇವಾಗ ಎದ್ದಿದ್ದೀನಿ, ಯಾವಾಗಲೇ ಮಲ್ಕೊಂಡು ನೋಡು ಸಖತ್ತಾಗಿ ನಿದ್ದೆ ಬಂದಿದೆ. ಒಳಗಡೆ ಮಲ್ಕೊಂಡಿದ್ರೆ ಹ್ಞೂ ಬರೀ ಸೆಕೆ ಸೆಕೆ ಅಂದ್ಕೊಂಡೆ ಎದ್ದೇಳ್ಬೇಕಾಗಿತ್ತು. ಇಲ್ಲಿ ಚೆನ್ನಾಗಿ ನಿದ್ದೆ ಬಂತು ಗೈಸ್. ಎಲ್ಲರೂ ಎದ್ದೋಗೋರೆ, ಏನೋ ಮಾಡ್ತವ್ರೆ, ನೋಡ್ಬೇಕು ಏನು ಮಾಡ್ತವ್ರೆ ಅಂತ. ಏನು ಮಾಡ್ತವ್ರೆ ನೋಡೋಣ ಬನ್ನಿ. ಹ್ಞೂ ನಮ್ಮವ್ವ ನೋಡಿ ಅಲ್ಲಿ ಮಲ್ಕೊಂಡಿದ್ಯಾ, ಎದ್ದಿದ್ಯಾ? ನಮ್ಮವ್ವ ಅಲ್ಲಿ ಚಾಪೆ ಹಾಸ್ಕೊಂಡು ಮಲ್ಕೊಬಿಟ್ಟವ್ರೆ. ಹ್ಞೂ ಅವರೆಲ್ಲೋ ಎಲ್ ಅಲ್ಲವ್ರವ. ಹ್ಞೂ
ಹುಡುಗ ಬರ್ಲಿಲ್ಲ ಹುಡುಗ
ಬೈತೈತೆ.
ಜೋಡಿ ಕೊಡ್ತೆ ಜೋಡಿ ಅಂತ.
ಬರ್ಲಿಲ್ಲ ಅಂತ
ಹಾ ಕಬಡ್ಡಿ ಕಬಡ್ಡಿ.
ತಲೆ
ಆ ಆ
ಹಿಂಗ ಸೊಲ್ಲ ಅತ್ತೆ
ಆ ಸೊಲ್ಲು ಸೊಲ್ಲು.
ನಾಗತ್ತೆ ಅಲ್ಲ ಕಣ್ ಬಾ. ಅಯ್ಯ ನಾಗಕ್ಕ ಅಂದ್ರೆ ಅತ್ತೆ ಅತ್ತೆ ಅಂತ ಹೋಯ್ತಿದ್ಯಲ್ಲ.
ಅವರೆಲ್ಲ ಕಣ್ ಬರೋ ಅತ್ತೆ ಅಲ್ಲ.
ಯಾರ್ ಬಂದ್ರು ಅತ್ತೆ ಅತ್ತೆ ಅಂತ ಹೊಡ್ದಮ್ಮ.
ನಾವ್ ಅಮ್ಮನ್ ಮೇಲೆ ನೀರ್ ಚೆಲ್ಬಿಡೋದನ್ನ
ಏ ಸುಮ್ಮನೆ ದನಿ.
ಅಯ್ಯೋ ಕುಂತ್ಯವ ಅದೇನ ಈಗ.
ಏ
ಬಕೆಟಲ್ಲೇ ಮರ್ಚ್ಬಿಟ್ಟು.
ಹಂಗೆ ನೀರ
ಎಷ್ಟ್ ತಂಗಿ ಬಗ್ದೆಲ್ಲ ಒಣ್ಣೆಲ್ಲ
ನಮ್ಮ ಅತ್ತೆ ಮೇಲೆ ಸುಳ್ಳು ಹೇಳ್ತೀಯಲ್ಲ ಮತ್ ನೀನು.
ಹಾ ಇಲ್ಲಿ ನಮ್ಮಮ್ಮ
ಊದಿರ್ತಾರ ಬಾವಾಗೆ.
ಅಮ್ಮ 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 ಹೇಳಿದ್ರು, ಅಮ್ಮ
ಅಮ್ಮ ಹೇಳಿದ್ದು.
ಅಲ್ಲೊಬ್ರು ಕಸ ಗುಡಿಸ್ತಾವ್ರೆ, ಇಲ್ಲೊಬ್ರು ಕಸ ಗುಡಿಸ್ತಾವ್ರೆ, ಇವ್ರು ಕೂತ್ಕೊಂಡ್ ಕೋಲಲ್ಲಿ ಆಟ ಆಡ್ತಾವ್ರೆ, ಇವ್ರು ಫೋನಲ್ಲಿ ಮಾತಾಡ್ತಾವ್ರೆ. ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ನಮ್ ಕರಿಯ ಮನ್ಗವ್ರೆ.
ಎಲ್ಲ ಹುಡುಗರ ಕಡೆ ಮಾಡ್ಕೊತಾರೆ.
ಬಾರ ಈ ಕಡೆ.
ಅಲ್ಲೇ ಹೋಗ್ಬೇಕು, ಅವ್ರ ಊರಿಗೆ ತಗೊಂಡೋಗಿದ್ರಾ?
ಕರ್ಚಿಪ್ತಾಳಪ್ಪ.
ಏನ್ ವಿಡಿಯೋ ಮಾಡ್ತಿದ್ದೆ ಮಗನೇ?
ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡ್ಕೊಡು ಮಾಮಂಗೆ.
ಮಾಡೈತೆ ಅನ್ಸುತ್ತೆ. ಮಾಡಿಲ್ವಾ ನಿನ್ ಮಮ್ಮ? ಮಾಡಿಲ್ವಾ?
ಯೂಟ್ಯೂಬ್.
ಅವಳು ಇರ್ತಾಳೆ ಬಿಡು, ಮಾಡ್ತಾಳೆ.
ಬಾಯ್, ಹುಷಾರು,
ಹ್ಮ್ ಹ್ಮ್ ಹುಷಾರು ಕಣ್ರಿ.
ಹ್ಮ್.
ಬಾಯ್.
ಏ, ಇಲ್ಲಿ ಕರ್ಚಿಪ್ ತಗೊಳವ.
ಬಾಯ್. ಬ್ಯಾಗ್ ಮರ್ತೋಯ್ತಾರೆ, ಬ್ಯಾಗ್ ಅಂತ.
ಬ್ಯಾಗ್ ನೋಡು.
ತಗೋಬಾ, ಬಾಯ್.
ಸರಿ, ಹೋಗ್ಬರಪ್ಪ, ಒಳ್ಳೇದಾಗ್ಲಿ.
ಗಾಡಿ ಮೇಲೆ ಕುತ್ಕೋತಾರಲ್ಲ, ಹಾಕೊಡವ.
ಅಮ್ಮ.
ಹ್ಮ್.
ನಾವಿವಾಗ ಹೊರಟಿದೀವಿ. ಆ, ಇವಾಗ ಶಿವಮೊಗ್ಗ ಹೋಗ್ಬೇಕು. ಶಿವಮೊಗ್ಗಕ್ಕೆ ಹೋಗಿ ಅಲ್ಲಿಂದ ಬಸ್ ಹತ್ಬೇಕು. ಅಲ್ಲೇ ಬುಕ್ಕಿಂಗ್ ಮಾಡಿರೋದು. ಸೊ ಇವಾಗ ಹೊರಟಿದೀವಿ ಎಲ್ರು.
ಹೋಗ್ರಿ ಹೋಗ್ರಿ, ಮಾತಾಡ್ಕೊಂಡೆ ಹೋಗು.
ಎಲ್ರು ಅಲ್ಲ, ನಾನು ಮತ್ತೆ ನನ್ನ ತಂಗಿ ಇಬ್ರೆ.
ಅಂಬಿಕಾ ಹೇಳಿ, ನಾನು ತರ್ತೀನಿ.
ಬಾ ಅವ್ವ, ಬಾಯ್.
ಹ್ಮ್, ಹುಷಾರು.
ಲೈಟ್ ಆನ್ ಮಾಡ್ಕೋ ಚಿನ್ನು, ಇಲ್ಲಿ ಬಂದಾಗ ಆನ್ ಮಾಡ್ಕೊಳ್ಳಿ.
ಮನೆ ಬಿದಿರ್ಕಾಯಿ ಇಟ್ಕೊಂಡ್ರವ.
ಅಂಡ್ ಓಕೆ ಗೈಸ್, ಇವಾಗ ಹೋಗೋಣ. ಹನ್ನೊಂದು ಗಂಟೆಗೆ ಬಸ್ ಇದೆ. ಇವಾಗ ಎಂಟು ಮುಕ್ಕಾಲು, ಒಂಬತ್ತು ಗಂಟೆನೇ ಅನ್ಕೊಳ್ಳಿ. ಒಂಬತ್ತು ಗಂಟೆಗೆ ಮನೆ ಬಿಡ್ತಿದೀವಿ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನೀವೆಲ್ರಿಗೂ ಇಷ್ಟ ಆದರೆ please like, share and comment.
ಬಾಯ್ ಗಾಯ್ಸ್.
ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ
ಗಂಗೆ, ಬಾಯ್.
ಹ್ಮ್, ಆಯ್ತು.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಪೋರ್ಟ್ ಮಾಡಿ.
ಚಪ್ಪಲಿ ಹಾಕೊಳ್ಳಿ.
ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಬಾಯ್ ಬಾಯ್.
ಚಪ್ಪಲಿ ಚಪ್ಪಲಿ ಚಪ್ಪಲಿ.
ಎಲ್ರೂ ತೋರಿಸು. ಬಾಯ್. ಹ್ಮ್ ನಾನು ಚಪ್ಪಲಿ ಹಾಕೊಂಡಿಲ್ಲ. ಅಯ್ಯೋ, ಚಪ್ಪಲಿ ಹಾಕೊಳ್ದೇನೆ ಮರ್ತ್ಬಿಟ್ಟೋಗ್ತಿದ್ದೀನಿ. ಹ್ಮ್ ಸರಿ.
ಚಿನ್ನ, ಆ, ಆ, ಭೂಮಿ ಅಲ್ಲಿ ಮೊಬೈಲ್ ತಗೋ, ಬ್ಯಾಗ್ ಒಳಗಡೆ.
ಖಾಲಿ ಬಂದ್ರ.
ಎಲ್ಲಿ ಎಲ್ಲಿ ಮಾಮ?
ಹ್ಞೂ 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 ಹ್ಞೂ.
ಬಂಡನೆ ಇದು.
ಹೋಗ್ಬಿಟ್ಟು ಹತ್ರ ಇಲ್ಲ, ನೀವು ಸುಮ್ಮನೆ ಬೆಂಗಳೂರು ಶಿವಮೊಗ್ಗ ಕತ್ಬಿಡ್ತೀನಿ.
ಸರಿ ಆಯ್ತು, ಹಂಗೆ ಮಾಡ್ತೀನಿ.
ಹುಷಾರು ಬಿಡ್ತೀನಿ.
ಆಯ್ತು ಹಂಗೇನೆ.
ರಜಾ ಕೆಲಸ ರಜಾ ಇಲ್ಲ.
ಮಾಮ, ಬ್ಯಾಗ್ ಹಿಡ್ಕೋತ್ಯಾ? ಮುಂದೆ ಹಿಡ್ಕೋತ್ಯಾ?
ಹಾ, ಎಲ್ಲಿ?
ಮುಂದೆ ಇಲ್ಲಿ.
ಇಲ್ಲ.
ಹಾ, ಸಾಕು ಸ್ವಲ್ಪ.
ಕೊಡು. ಏನಿಲ್ಲ.